ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Lakshmi sutagatti ಮಾತಾಡತ್ತೀನಿ. ಏನಪ್ಪಾ ವಿಷಯ ಅಂತಂದ್ರೆ ಅದು ಹೇಳೋಕ್ಕಿಂತ ಮುಂಚೆ ಎಲ್ಲರಿಗೂ ನನ್ನ ಚಾನಲ್ಗೆ welcome guys. ಏನಪ್ಪಾ ಮ್ಯಾಟ್ರ್ ಅಂತಂದ್ರೆ ಇವತ್ತು ಸಂಡೇ, ಹಾಂ ನನಗಲ್ಲ, ಐತಾರ ರೀ, ತಾರೀಖು 11 ರೀ.
ಒದ್ರಾತರಕ.
ಇವತ್ತು ವಿಶ್ವ ತಾಯಂದ್ರ ದಿನ ರೀ ಗೈಸ್. ವಿಶ್ವ ತಾಯಂದ್ರ ದಿನ ಇದ್ದ ಕಾರಣ ನಮ್ಮ ಅವ್ವಾಗ ನಮ್ಮಮ್ಮ ಇಬ್ರು ಒಂದೇ ಕಡೆ ಅದಾರ. ಆದ ಕಾರಣ ನಾ ಈಗ ಹೋಗಿ ಪಟ್ಟನ್ ಟೇಕರ್ ಕೇಕ್ ತೊಗೊಂಬರ್ತೇನೆ ಗೈಸ್. ಬರ್ರಿ ಕೇಕ್ ಬರ್ರಿ ಬರ್ರಿ.
ಯವ್ವ ಕೆಮ್ಮತ್ತೆ ಮಾರೇಯ.
ಗುಳಿಗೆ ತಗೋರ ನಿನ್ನ ಮೊದಲ
ಯಾ ಗುಳಿಗೆ ತಗೊಂತ ಸಾಕಾಗತ್ತಿ. ಬೆಳಗಿಂದ 20 ಕಿಲೋ ತಗೊಂಡ್ಯ ಈಗ.
20 ಕಿಲೋ ಗುಳಿಗೆ ತಗೊಂಡೆ.
20 ಕಿಲೋ ಮತ್ತ.
ಗುಳಿಗೆ 20 ಕಿಲೋ ಇರ್ತಾವ.
ಮತ್ತ.
ಹ್ಞೂ ಮತ್ತೆ ಬಿದ್ದಿ ನೋಡ ಕಾಲ್ ದಬಕ್ಕನ ಹಾಕೊಂಡು.
ಅದಕ್ಕೆ ಕ್ಯಾಮ್ರಾ ಎಲ್ಲ ಅಡ್ಸತ್ತೀನಿ ನಾ. ಪಟ್ನೆ ಹೋಗೋಣ ನಡಿ, ಜಿಕ್ಕೊಂತ ಜಿಕ್ಕೊಂತ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆಯಾದೆ, ಸಾರಿ ಮನೆ ಮಾಡೆ.
ಏನ್ ಹಾಡತಿ?
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸು ಕನಸಿನೊಳಗ ಮನಸ್ಸಿನೊಳಗ.
ಹಾ, ಮತ್ತ ಊಟ? ಅವ್ವ ಯವ್ವ, ನನ್ನ ಧ್ವನಿ ಚೇಂಜ್ ಆಗೈತು ಯಪ್ಪು, ನೆಗಡಿ ಆದತ್ತು ಯವ್ವು.
ಬಾ ಗುಳಿಗೆ ಗುಳಿಗೆ ಕೊಡ್ಸನ್ ಬಾ.
ಮತ್ತ ನಿನ್ ಮಕಾನೇ ಕಾಣುವಂತ.
ಏನಿಲ್ಲ ಅಷ್ಟೆ, ನಾ ಕರ್ರಗದನಲ್ಲ ಅದ ಕರ್ನ ಕಾಣಂಗಿಲ್ಲ. ಸ್ವಲ್ಪ ಫ್ಲ್ಯಾಶ್ ಹಾಕಿ ಒಂಚೂರು ಲೈಟ್ ಹಚ್ಚ ಕಾಣಿಸ್ತದ ನನ್ನ ಮಕ.
ಅರ್ಶಿನ ಅರ್ಶಿನ ಮರ್ತೇ ಬಿಟ್ಟಿನಿ ನೋಡ್ರಿ ನಾ. ಈಗ ಕಾಣ್ಸಕತ್ತಿ.
ಈಗ ಬರ ಕಾಣಕತ್ನ? ಯಪ್ಪ ಬಂದು ಯಾವ ಹೊತ್ತಾತ್ರಿ ಗೈಸ್, ಕಾಯ್ಸಾಕತ್ತಾನ್ರಿ ಅಣ್ಣ ನಂಗೆ.
ಆ ಒಂದ್ ನಿಮಿಷ ಆತ ಬಂದೆ, 7 ಸೆಕೆಂಡ್ ಆತ್ ನಾವ್ ಬಂದೀವಿ.
ಅಣ್ಣ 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 ತೊಂದರೆ ಬದತ್ತೀನಿ ಗೈಸ್. ನನ್ನ ಮಾತಿಗೆ ಯಾರು ಹೋಗಿ ಕೊಡ್ತಾನೆ ಇಲ್ಲ ಗೈಸ್, ಕಿಮ್ಮತ್ತಿಲ್ಲ ಗೈಸ್ ನನ್ನ ಮಾತಿಗೆ.
ಅವ್ವ ಅಣ್ಣ ಫೋನ್ಯಾಗ ಬಿಸಿ ಅದ ನೀವು.
ಅಣ್ಣ ಫೋನೇ ಬಿಜಿ ಅದಾನ್ರಿ, ಯಾರ ಜೋಡಿ ಅನ್ನೋದು ನಂಗೂ ಗೊತ್ತು. ಅಣ್ಣ ಇದು ಎಷ್ಟು ರೀ?
ಇಲ್ಲ
ಫೇಶಿಯಲ್ ಕೇಕ್ ನೋಡ್ರಿ.
ಹಗರ್ ಹಗರ ಹಗರ ಚೀರ್ತಿ ಅದಕ್ಕೆ.
ಒಂದೇ ಸತಿ ಬದ್ರಿದ್ದೀರಿ ಗೈಸ್, ಇನ್ನೊಂದ್ ಸತಿ ಬದ್ರಿ.
ಮೂರೊಳಗ ಯಾವ ಚಾಯ್ಸ್ ಮಾಡ್ಕೊ.
ಎನ್ನ ಈ ಎನ್ನ ನೋಡ್ ಗೈಸ್, ನಾವು ಹೋಗಕ್ಕೆ ಲೇಟ್ ಆಗಿದ್ದಕ್ಕೆ ಬ್ರಷ್ ತೊಗೊಂಬಂದೇರಿ. ನನ್ನ ಕರೆ ಹೋಗೊಟ್ಟು ಅಣ್ಣ ಏನೋ ಐಸ್ ಕ್ರೀಮ್ ಅಲ್ರಿ, ಕೇಕ ರೆಡಿ ಮಾಡಾಕತ್ತಾನ್ರಿ. ರೆಡಿ ಅಲ್ರಿ, ಅದೇನೋ ಪ್ಯಾಕ್ ಮಾಡಾಕನ್ರಿ ಗೈಸ್. ನನ್ನ ಕರೆಗೆ ಕೊನೆಗೂ ಹೋಗೊಟ್ಟು ಇನ್ನೂ ಹಲ್ ಕಿತ್ತಕ್ಕೆ ಬ್ರಷ್ ತಗೊಂಡಿದ್ದೀರಿ. ನೀವು ನನಗೆ ಬ್ರಷ್ ಕೊಡಿಸ್ತಾನನ್ರಿ ಗೈಸ್. ಕೊಡಿಸ್ತಿಲ್ಲ ಎಂತಾದ್ರು ಕೊಡಿಸ್ತಿ?
ನಾ ಕೊಡಿಸ್ತೇನ್ರಿ. ಏ ತೊಂಬಲ್ಲಿ
ಏ ರೊಕ್ಕ ಕೊಡ್ತಾನದೆ ಬಾ ಪಾಟ್ನ.
ನಮ್ ಬರ್ತಡೇ ಇದ್ರು.
ಇದು ಬರ್ಡೇ ಐತಿ?
ನೀವ ಏನೋ ಕೊಡಿಸ್ರಿ.
ಹಾ ಹ್ಯಾಪಿ ಬರ್ಡೇ. ನಾನು ನಿನಗೆ ಕೇಕ್ ಕೊಡಿಸ್ತೀನಿ, ನೀ ನನಗೆ ಪಾರ್ಟಿ ಕೊಡ್ಬೇಕು ನೋಡು.
ಹಾ.
ಹಾ,
ಕೊಡ್ತಿ?
ಎಗ್ ಪಪ್ಸ್ ಕೊಡಿಸ್ತೇನೆ ನೋಡ್ರಿ.
ಹ್ಯಾಪಿ ಬರ್ಡೇ. ಹಾ,
ಅವಲ್ಲನ್ರಿ ಗೈಸ್.
ನಂದು ಸ್ಟೋರಿ.
ಹಾ thanks thanks.
ಮತ್ತೆ ಹೆಂಗ ನೀ ಫ್ಯಾನ್ ಆಗಿ
ನೋಡ ಅದಕ್ಕೆ ಬ್ರಷ್ ತಗೊಂಡು ನಾವು ಬ್ರಷ್ ಕೊಡಿಸ್ತಾನಂದಪ್ಪ.
ಯಾರು ನಿನ್ ಬರ್ತಡೇ ಐತನ ಕರೆಕ್ಟ್?
ಬರ್ತಡ
ಮಮ್ಮಿ ಮಮ್ಮಿ ಏನ ಬರ್ಡೇ ಇಲ್ಲ, ಹ್ಯಾಪಿ ಮದರ್ಸ್.
ಬ್ರದರ್ಸ್ ಡೇ.
ಅಪ್ಪ ಎಷ್ಟು ರೀ?
ಹಲೋ ಕಾರ್ತಿಕ, ಸ್ಟೋರಿ ಹಾಕ್ತೇನ?
ಸ್ಟೋರಿ ಅಲ್ಲ ಇದು, ಯೂಟ್ಯೂಬ್ ವಿಡಿಯೋ.
ಯೂಟ್ಯೂಬ್
ಹಾ,
ಮತ್ತೆ ಇಲ್ಲಿಂದ್ರ ಹೋಗೋತನ ವಿಡಿಯೋ ಮಾಡ್ತೀನಿ.
ಗೈಸ್ ನೋಡ್ರಿ ಗೈಸ್, ಕೇಕ್ ತೊಗೊಂಕರ ಫೈನಲಿ ಮನೆಗೆ ಹೊಂಟೀವ್ರಿ. ಮದರ್ಸ್ ಡೇ ಸೆಲೆಬ್ರೇಟಿಂಗ್ ಅಂತ್ರಿ. ನಾವ್ ಎಂತ ಸೆಲೆಬ್ರೇಟ್ ಮಾಡ್ತಾವ ಗೊತ್ತಿಲ್ಲ, ಅದು ಖುಷಿಲ್ಲೇ ಸೆಲೆಬ್ರೇಟ್ ಮಾಡಿ. ಏ ಬಿದ್ದಿ, ಈ ಕಡೆ ಬಾರೋ, ಈ ಕಡೆ ಬಾ, ಈ ಕಡೆ. ನೀ ಗುಳಿಗೆ ತಗೊಲಿಲ್ಲ ಅಲ್ಗಿಡ್ಡ. ಹಾ, ನೀ ಬಾ, ನೀ ದಾರಿ ನೋಡ್ಕೊಂಡ್ ಬಾ ಮೊದಲು. ಅಲ್ಲಿ ಹೋಗಿ ಇದನ್ನ ಕೋಲ್ಗೇಟ್ ಅಂತ ಕೇಳಬಾ. ಗೈಸ್, ಬ್ರಷ್ ತಗೊಂಡೇನ್ರಿ. ಹಾ, ಅಲ್ಲಿ ಕೇಳ್ರಿ. ಇಲ್ಲೇ ತಗೊಂಡ್ ಇಲ್ಲೇ ತಗೊಂಡ್ ಇಲ್ಲೇ ತಿನ್ನೋದು. ಗೈಸ್, ಒಂದು ಪೇಸ್ಟ್ ತಗೊಂಡಿರಿ ನೀವು, ಇಲ್ಲೇ ತಗೊಂಡು ಇಲ್ಲೇ ತಿನ್ನಕ್ಕೆ ಚಲೋ ಮಾಡಿಬಿಟ್ಟಾರಿ ಗೈಸ್.
ಕೂಸನ್ ಎತ್ಕೊಂಡಂಗೆ ಎತ್ಕೊಂಡೇನ್ರಿಪ್ಪ. ಫಸ್ಟ್ ಟೈಮ್ ರೀ ನಮ್ಮ ಮಗನ ಎತ್ಕೊಂಡೇನ್ರಿ.
ಹೌದು, ನಿನ್ನ ಮಗ ಏನ ಯಪ್ಪ ಎಲ್ಲ ನಿನ್ನ ಮಗ. ಬಾ ಬಾ, ಈ ಕಡೆ ಬಾ, ದಾರ್ಯಾಗ ಬರ್ತೀಯಲ್ಲ. ನೋಡ್ರಿ ಗೈಸ್, ನಮ್ಮ ಮನೇಲಿ ಟೇಬಲ್ ಇಲ್ಲದ ಕಾರಣ ನಾವು ಏನಾದ್ರು ಕೂಲರ್ನ ಟೇಬಲ್ ಮಾಡ್ತಾ ಇದ್ವಿ.
ಟೇಬಲ್ ಐತಿ, ಮ್ಯಾಲ ಹೋಗದತ್ತದನ್.
ಇಲ್ಲ ಐತಿ, ಒಳಗೆ ಐತಿ ಟೇಬಲ್, ಬಿಸಿ ಐತಿ ಟೇಬಲ್. ಅಮ್ಮ ಕೇಕ್ ತಿನ್ನಕ್ ಕಡಿದಿಲ್ಲ. ಹಾಕಪ್ಪ, ರೆಡಿ ಮಾಡಿ, ರೆಡಿ ಮಾಡಿ ತೊಗೊಂಬರ್ಬೇ.
ಊಟ ಮಾಡಿ.
ನೀ ಏನು ಮಾಡತ್ತೀವ? ತಡಿ ಫ್ರೆಂಡ್, ಬಾ, ಆಮೇಲೆ ಮಾಡ್ತೀನಿ ಅದನ್ನ. My favourite, ಈ ಸದ್ಯದಲ್ಲಿ ಫೇವ್ರೇಟ್ ಅಂತ ಆಗಿರೋದು ಒಂದು ಸೀಟ್ ಅಂದ್ರೆ ನಿನಗಾಗಿ. ನೆಕ್ಸ್ಟ್ ಅದು ಯಾವ ಫೇವ್ರೇಟ್ ಬರ್ತದೆ ಗೊತ್ತಿಲ್ಲ. ಒಂದು ಚಾದರ ಚಲೋದು ಹಾಕಿದೆ ಅಂತಂದ್ರೆ ಅದು ಎದಕ್ಕೆ ಆಕೈತಿ.
ರುಕೋ ಜರ, ಸಬರ್ ಕರು.
ಓಕೆ ಗೈಸ್, ನಾವು ಈಗ ರೆಡಿಯಾಗಿ ಆಮೇಲೆ ಸಿಗ್ತೀವಿ. Stay tune guys. ಹೋಗ್ರಿ, ಏನಾರು ತೊಗೊಂಬರೋಗ್ರಿ.
ಕೇಕ.
ಹಾಂ, ಹೋಗಿ ಪಟ್ಟ ತರ ತೊಗೊಂಬರೋವಲ್ಲ.
ಊಟ.
ಈಗ ಮಾಡತ್ತವ ಆಕಿ.
ಹೋಗ ತಾಯಿ, ಹೋಗ.
ಕೇಕ್ ತಿನ್ನಕ್ಕೆ ಕಾಯತನಿಗೆ ನಾನಂತಿ.
ನಡಿ ಹೋಗು.
ತೊಗೊಂಬರೋ.
ಬಂತು ಬಂತು ಕೇಕು ಬಂತು ನಮ್ಮ ಕಟ್ಟಿ ಮನೆಗೆ.
ಓ ನೈಸ್.
ನೋಡ್ರಿ ಗೈಸ್, ಹೆಂಗದ ರೀ?
ನಮ್ಗೆ ರೊಕ್ಕ ಕೊಟ್ಟಿಲ್ಲ, ನಾ ಕೊಟ್ಟೇನ್ರಿ. ಯಾರು ಕೊಟ್ಟಾರ?
ನನಗೆ ಗೊತ್ತು, ನಾ ಕೊಟ್ಟಿನಿ ಯವ್ವ ನಾನು.
ಹಾಂ, ರೊಕ್ಕ ಕೊಟ್ಟಾಕ ಯಾರ ನಾ ಏನು ಗೊತ್ತು. ಬಟ್ ಅವ್ನು ನನ್ನ ತಂದೆ ಹೆಸರು.
ಅವನ ಮನ್ಯಾಗ ಅಂದ್ರೆ ಅವನು.
ಅವ್ನ ಮನ್ಯಾಗ ಅದೀರಿ ಅವನು.
ಏ, ಎಟ್ಟದ ಬಾಯಿ ಮಾಡೋದು.
ಅವ್ ಗಟ್ಟ ಸಾಕಾಗಿರ್ತದ ಪುಟಕಿ ಕೊಡೋದು.
ಪುಟ್ಟಿಗೆ ಕೊಡೋದು.
ಹಾಂ, ಅದಕ್ಕೆ ಹೂ ಹೂ ಅಂತ ಚಾಲ ಮಾಡ್ಬಿಡ್ತಾನ.
ಹ್ಞೂ, ಇಲ್ಲಿ ಹಾಕ್ಲೆ, ಇಲ್ಲಿ ಹಾಕ್ಲೆ, ಇಲ್ಲಿ ಹಾಕ್ಲೆ, ಇಲ್ಲಿ ಹಾಕ್ಲೆ.
ಗೈಸ್, ಕೇಕ್ ಬಂದು ಹೆಂಗೈತೆ ಅಂದ್ರಿ, I love you mom, happy Mother's Day ಅಂತ್ರಿ. ಇಕ್ಕಿರಿ ನಮ್ಮವ್ರಿ, ಇಕ್ಕಿರಿ ಅವ್ರವ್ರಿ.
ಏ, ಎಲ್ಲ ಐತಕದ.
ಎಲ್ಲೇ
ಈಗ ಓದಿದಲ್ಲ,
ಎಲ್ಲೈತ್ಲ
ಕನ್ಫ್ಯೂಸ್ ಆತ,
ನೀನು ಯಾವಾಗ ಕಲಿತಿಲ್ಲ ಓದಾಕ ಬರ್ಯಾಕ? ನೀ ಮಡಚ, ಅರ್ಬಿ ಮಡಚಿಡು, ತೆಗೆದಿಡು.
ಕನ್ಫ್ಯೂಸ್ ಆತ. ಅಂದ್ರ ಇದಟ್ಟೆ ಕಾಣ್ತೆ, ಇದು ಕಾಣ್ಲಿಲ್ಲ ಅಕ್ಕ.
ಈ ಸ್ವಲ್ಪ ಹಿಂಗೆ ಸರ್ಸ್ಕೋದ, ಈ ಟೇಬಲ್ ಹಿಂಗೆ ಸರ್ಸ್ಕೊಂಡು.
ಇಲ್ಲಿ ಹಾಕ್ಲೆ, ಇಲ್ಲಿ ಹಾಕ್ಲೆ, ಇಲ್ಲಿ ಹಾಕ್ಲಿ.
ಇದೇನಿವು
ಏ ಯವ್ವ, ಯವ್ವ, ಚಾಕ್ಲೇಟ್ ಅವ.
ಚಾಕ್ಲೇಟ್ ಏನದು? ಹಾಂ,
ಅದಕ್ಕೆ ನಾ ಭಾಳ ಇದ್ದಿದ್ದು ನೋಡೇ ತೊಗೊಂಬಂದಿನ.
ಕರೆಗೆ ಚಾಕ್ಲೇಟ್ ಇವ. ಯಪ್ಪ,
ನೀ ಏನು ಮಾಡಿ?
ನಾನು ಚಾಕ್ಲೇಟ್ ಮಾಡೇನಿ. ಹಾಕಾತ್ ಈಗ ಹಾಕಾತ.
ಅಲ್ಲೇನು ಮಾಡಿದಿ? ಹ್ಞೂ, ನೀ ಬಾಯ್ ಮಾಡಿದ ಹೊಡೆದ ಬಿಡ್ತೀನಿ ನಾನು ಅಂತ.
ಮತ್ತೆ ಹೋಗಿ ಕಡ್ಡಿ ಬಿಡಿ ತಂಬರ ಚೆನ್ನಾಗಂತಿ.
ಊಟ
ನಿನಗಾಗಿ ನಿನಗ ಈ ಫಸ್ಟ್ ಒಂದು ಫೋಟೋ ತೆಗಿ ಹಂಗಿಡಿ, ನಿನ್ನ ಫೋಟೋ ತೆಗ್ದು ಹಾಕಂತೆ. ನಾವು ಸಣ್ಣ ನಾವು ಬಡ್ರು ಅದರಿ ಅಂತ ಕರಿ ಜಾಕೆಟ್ ಹಾಕೋರಿ ಗೈಸ್ ಕೂಲರ್ ಮೇಲೆ. ನಮ್ಮಮ್ಮ ಟೆನ್ಷನ್ ಆಗ್ಯಾಳ್ರಿ ಗೈಸ್. ಏನು ಮಾಡ್ತಾರೋ ಹುಚ್ಚರಾಟ ನಾನು ತಿಂದು ಸುಮ್ಮನೆ 200-300 ರೂಪಾಯಿ ಕರೀತಾರೋ. ಅವ ಇದ್ದಿದ್ದು ಅಂದ್ರೆ ನಂದು ಒಂದು ವಾರ 2 ವಾರ ಸಂತೆ ಆಕಿತ್ತು ಅಲ್ಲಮ್ಮ.
ಕಡಿಬಿಡಿ ತಂದ್ಯಾ?
ಹ್ಞೂ ತಗೋ ಹಿಡಿ.
ಅಲ್ಲೇ ಇಡು, ಕೊಡು ಕ್ಯಾಮ್ರಾ. ಅವ್ರ ಹೆಣ್ಮಕ್ಳು ಅವ್ರಿ.
ಇವತ್ತು ಈ ಕೇಕ್ ಯಾವ್ದು ಸಲುವಾಗಿ ಅಂತ ಈ ಕಡೆ ಬಾಬೆ, ಇಲ್ಲ ವಯಸ್ಸು ಕಡೆ ಬಾ. ಇದು ಅಮ್ಮಂದ್ರ ದಿನ ಸ್ಪೆಷಲ್ ಆಗ್ರಿ. ನಾವು ಒಂದಿಷ್ಟು ಕೇಕ್ ತಂದೀವ್ರಿ. ರೊಕ್ಕ ನಮ್ಮ ಅವ್ವನ ಕಡೆನೇ ಇಸ್ಕೊಂಡು ಹೋಗಿದ್ದೀರಿ.
ವೇಟ್ ಮಾಡಬೇಡ, ಇಬ್ರು ಮಕ್ಕಗಳು ನೋಡಿಲ್ಲಿ ತಿನ್ನಾಕ ರೆಡಿ ಆಗ್ಯಾವ. ನಂದು ಮಕ್ಕಳು ತಿನ್ನಾಕ ರೆಡಿ ಆಗ್ಯದ. ನಿಂದ ಜಲ್ ಸ್ವರ ಆಗ್ತದ. ಸುಮ್ ಪಟ್ ಪಟ್ ಹಾಕಿದ್ದು ಕ್ಯಾಮ್ರಾಮ್ಯಾನ್ದು ಹಾಕಿದ್ದು ಜಲ್ ಸುರ ಆಗ್ತದ.
ಅಲ್ಲ.
ಪಟ್ ಕೇಕ್ ಕಟ್ ಮಾಡ್ತಿಲ್ಲ.
ಸುಮ್ಮೀರ ಮಾಡ್.
ಪಟ್ನ ಪಟ್ನ.
ಬೇಡ.
ಹಾಂ ಹಾಂ ಆಯ್ತು ರೀ ಗೈಸ್.
ಇಲ್ಲಿ ಕೇಕ್ ಕಟ್ಟ ಅಂತ ಮುಟ್ಟಿಗೆ ಹೋಗ್ಬೇಕಾ?
ಹ್ಞೂ.
ಏ, ಕುಡ್ರಿ ಸ್ವಲ್ಪ ಕುಡ್ರಿ.
ಈ ಕಡೆ ಬಾ.
ಹ್ಞೂ.
ಇಲ್ಲಿ ಸುಮ್ಮೀರ್.
ಕ್ಯಾಮ್ರಾದಾಗ ಕವರ್ ಆಗಲ್ಲ.
ಹಾಂ, ರೆಡಿ.
ಸುಮ್ಮೀರ.
ನಿಂದ್ರ ನಿಂದ್ರ. ಅದು ಸಿಡಿತೈತಿ ಸರಿ.
3. ಸ್ಟಾರ್ಟ್.
ಹಾಂ.
ಈ ಕಡೆ ಆ ಕಡೆ ಹಿಂದಕ್ಕೆ ಹೋಗ.
ನಿಂದಿರು ಯವ್ವ, ಇಲ್ಲಿ ನೋಡ್ರಿ ಒಂದ್ ಸ್ವಲ್ಪ.
ಗಾಯ್ಸ್, ಹ್ಯಾಪಿ ವಿಶ್ವ ತಾಯಂದಿರ ದಿನದ ಶುಭಾಶಯಗಳು ಎಲ್ರಿಗೂ. ಅಮ್ಮಂದಿರ ದಿನಾಚರಣೆ ಶುಭಾಶಯ ರೀ. ಯಾವ ಅಮ್ಮಂದಿರ ದಿನಾಚರಣೆ ಶುಭಾಶಯ.
ಹಾಂ. Thank you.
ಯಮ್ಮ, ಅಮ್ಮಂದಿರ ದಿನಾಚರಣೆ
ಹಾಂ.
ಏ ಯವ್ವ, ಹೋಗ್ ಆ ಕಡೆ ಸರ್ರಿ.
ಹ್ಞೂ, ಶುಭಾಶಯಗಳು.
ಶುಭಾಶಯಗಳು. Thank you ಹೇಳು.
Thank you, thank you.
Thank you.
Thank you.
Thank you. ನೋಡ್ರಿ ಗೈಸ್, ನಾನು ಅಮ್ಮಂದಿರ ದಿನಾಚರಣೆ ವಿಶ್ ಮಾಡೀನಿ, ನೀನು ನಿಮ್ಮ ಅವ್ವಗಳಿಗೆ ವಿಶ್ ಮಾಡ್ರಿ. ಇದು ನಮ್ಮ ಅವ್ವ ರೀ, ಇದು ನಮ್ಮ ಅಮ್ಮ ರೀ. ಹೆಂಗ್ರಿ?
ಹಾ, ಹಿಂಗ್ರಿ.
ಬ್ಯಾಂಕಿರಿ ಇದ್ರಾಗ ಐತಂತ ಹೇಳತ್ತಿದ್ದೆ ರೀ ಅಷ್ಟೇ ರೀ ಗೈಸ್.
ಓಕೆ.
ತಗೋ, ನಿಂಗೆ ಗಿಫ್ಟ್ ಇದೆ. ಈಗ ಕೇಕ್ ಐತೆ ನೋಡ್ಬೇಕು, ನೆಕ್ತ ನೆನಕ್ ನೆಕ್ಕೆ.
ತಡ್ಯಾ ತಡ್ರ, ಯಾರು ತಪ್ಪೈತೆ ಹೇಳ್ರಿ. ನ್ಯಾಕಂತ ಕೊಟ್ರೆ ಆಮೇಲೆ 100 ರೂಪಾಯಿ ಸಿಗ್ತೀನಿ.
ಏಯ್ ಸುಮ್ಮೀರ.
Challenge my challenge.
Cut ಮಾಡಿ.
ಹ್ಞೂ, ತಿನ್ನಾಕ ಆ ಥರದಿಂದ ಕಾಯಾಕತ್ತಾರ್ರಿ, ತಗೋರಿ.
ಸ್ಟಾರ್ಟ್, ಕಟ್ ಮಾಡು.
ಹಾಂ, ಅಯ್ಯಪ್ಪ.
ದೊಡ್ಡ ಮಾಡ್ಬೇಕು ಸ್ವಲ್ಪ, ಅವ್ರ ಬಾಯಾಗ ಹಿಡ್ಸಲ್ಲ.
ಇರ್ ತಗೋಬೆ, ಹಾಕ್ಬಿಡು ನಮ್ಮ ಬೈಗಟ್ಟ ಒಂದೊಂದು. ಆ ದೊಡ್ಡ ದೊಡ್ಡ ಝೂಮ್ ಇರಲ್ಲ. ಎರಡು ಪೀಸ್ ಒಮ್ಮಿಗ್ಲೇನ.
ಅವ್ವ ಯವ್ವ.
ಅವತ್ತು ಅಮ್ಮ ತಿನ್ನು. ಹೆಂಗೈತ್ ಕೇಕ?
ನೀವು ತಿನ್ನಿಸ್ರಕ್ಕಿಗೆ.
ಹ್ಞೂ.
ನಾ ತಿನ್ನಿಸ್ತೇನೆ.
ಹ್ಞೂ, ತಿನ್ಸಿನ್ರಿ, ತಿನ್ನ.
ಹಾಂ, ತಿನ್ರಿ ತಿನ್ರಿ, ಅಟ್ರು ತಿನ್ರಿ.
ಮಸ್ತ್ ಐತಿ.
ಎಂಜಾಯ್.
ಕೇಕ್ ಅಂತೂ ಮಸ್ತ್ ಐತ್ರಿ.
ನೀನ ನಡಕ್ ಹೋಗಿ ಸಿಕ್ಕೊಂಡಿ.
ಹ್ಞೂ, ಕಾಲು ಬಡಿದೆ.
ಆಹೋ.
ಬರ್ರಿ.
ತೋ, ತಿನ್ ತಿನ್ರಿ, ಅಪ್ ತಿನ್ನು, ಸಾಮ ತಿನ್ನಿಸ್ತಾ ಅಂದ್ರು.
ಸರಿ, ಅಲ್ಲೇ ಸ್ವಲ್ಪ ಇಟ್ಟು ಸಾಕು.
ಫೋಟೋ ಹೊಡಿ ಹಂಗ, ಫೋಟೋ ಹೊಡಿಗಿದೆ.
ಹಾಂ, ಓಕೆ. ಫೋಟೋ ಹೊಡ್ಯಾತೀನಿ. ಹಾಂ.
ಅಯ್ಯೋ, ಬಾಯ್.
ಹಿಂಗೆ ಚಂದ ಚಂದ ಚಂದ.
ನೀ ತಿನ್ನಿಸ್ಬೇಕೀಗ. ಆ ನಟ್ ತಡಿಯ.
ಏ ತಿನ್ಸಿನ.
ಇಟ್ಟಿಟ್ಟು ಅಗ್ಲ ಹೋದ್ರೆ ಕ್ಯಾಮ್ರಾದಾಗ ಕವರ್ ಆಗ್ಬೇಕು ಬೇಡ.
ಮನೆ ಇಟೈತೆ ಅಂದ.
3, 2, 1.
ಸಾಕಳ ಅಟ್ಟ.
ಸರಿ ಸರಿ ಸರಿ.
ಆಕೆ ಆಮೇಲೆ ತಿಂತಾಳ ತಡಿ, ಕ್ಯಾಮ್ರಾ ಬಿಟ್ಟು ಆಮೇಲೆ ತಿಂತಾಳೆ ಆಕೆ ಈಗ.
ಸ್ಟಾರ್ಟ್, ತಿನ್ನಿಸ್ಬಿ.
ಹಿಡಿ ಹಿಡಿ ಇಬ್ರು ಹಿಂಗ.
ಹ್ಞೂ. ಹಾಂ, ಫೋಟೋ ಹೊಡಿತೀನಿ ನೋಡು. ಚಂದ ಹಿಡಿ. ಹಾಂ ಹಾಂ.
ಹೌದಾ? ಹ್ಞೂ.
ಹ್ಞೂ, ನಾನು ನಡಕ್ ಬರ್ತೇನೆ.
ತಿನ್ರಿ ತಿನ್ರಿ ನಾ.
ನಾನು ನಡಕ್ ಬರ್ತೀನಿ ತಡಿ, ನನಗೊಂದು. ಹ್ಞೂ.
ಹ್ಞೂ.
ಇಬ್ರು ಸೇರಿ ನಾನು ತಿನ್ನಿಸ್ಬಿಡ್ರಿ. ಕಾಣಿಸ್ತತಿ ನೀನಾ?
ಹಾಂ.
ಹಾಂ.
Okay okay okay.
ತಿನ್ ದವಾಯಿ. ಹಿಡಿ. ಆಕಿಗೆ ಮೇಘಾಗ ಹಿಡಿ ಹಿಡಿವಾ.
ತಾ ನನಗಾಗ.
ಹೋಗಿದ್ದ ನೀನ.
ಹ್ಞೂ.
ಅರ್ಧ ಖಾಲಿ.
ಅವ್ನ್ ಹೋಗಂತ.
ಬಾ ಗಿಡ ಹಿಡಿ.
ತಾಯಿ ಹಿಡ್ತ.
ಹೇಳಿ, ಫೋಟೋ ತಿಂತ.
ಒಬ್ಬೊಬ್ರು ಒಬ್ಬೊಬ್ರು ತಿನ್ನಿಸ್ರಿ ಒಬ್ಬೊಬ್ರಿ.
ಈಚೆ ಕಡೆ ಬಾ, ನಡಕ್ ಬಾ.
ಅಪ್ಪ, ಹೊಟ್ಟೆ ಹೊಟ್ಟೆ ತುಂಬ ಅದಾನ.
ನಡಕ್ ಬಾ, ನಾನು ಈ ಕಡೆ ಹಿಡ್ದಾನ ಬಾ.
ಐಫೋನ.
ಪುಟ್ಳಿ ಇಬ್ರು ಒಮ್ಮೆ.
ಹ್ಞೂ.
ಹಾಂ.
ನಿನ್ನೊಂದು ಅರ್ಧ ಆಯ್ತು, ಬಾಯ್.
ಸ್ವಲ್ಪ ಕೂಡ ಹತ್ತು ಹತ್ತಿರಾಗು.
ಹಾಂ, ನೋಡು.
ಹ್ಞೂ.
ಹಾಂ, ಆಬಣ ಕೆಳಗಿತ್ತಲ್ಲ ಅದು.
ಹ್ಯಾಪಿ ಅಮ್ಮಂದ್ರ ದಿನಾಚರಣೆ ಎಲ್ಲರಿಗೂ ಅಂದ್ಬಿಡಿಗಿಟ್ಟು.
ಒಂದಿಟ ಬಿದ್ದ ತಡಿ. ಹೋಗ್ರ.
ಅದ್ರ ಬಿಡಬೇಡ.
ಕೆಳಗೆ ಬಿತ್ತನ ಅದು. ಬೀಳಲ್ತವ, ಚಲೋ ಐತೆ.
ತಿನ್ ತಿನ್ರಿ.
ಬಾ ಮೇಘ. ಅರ್ಧ ಖಾಲಿ ಐತಿ, ಇಲ್ಲ. ಹೋಗೈ ಆಕಿ ಹಿಡಿಯ.
ಆವ ಆವ ಇವ್ ನಿಮ್ಮ ಇಬ್ಬರಿಗೆ ತಿನ್ನಿಸ್ಬೇಕು, ನೀವ ಹೋಗಿ ಅವ್ನು ಫಸ್ಟ್ ಫಸ್ಟ್.
ಪಡಿ.
ಇಲ್ಲಿ ತಗೋ, ನಡಿತೈತೆ. ಹ್ಞೂ, ನಾಲ.
ಹ್ಞೂ, ತಡಿ.
ಪಾಟ್ ನೋಡಿ.
ನೀ ಗದ್ದಕ್ಕೆಲ್ಲ ಹಚ್ತಿಲ್ಲ ಅಲ್ಲಿಗಿಟ.
ತಡಿ.
ಮತ್ತೆ ಸ್ವಲ್ಪ ತಗೋ, ಚಂದ ಫೋಟೋ.
ಹ್ಞೂ, ಒಂದೇ ಸ್ವಲ್ಪ ಇನ್ನೊಂದು ಹತ್ರ ಬಾಯಮ್ಮ. ಬಾಜು ಬಾಜು ಸರಿ.
ಇತ್ತದ ಬಾ. ನಮ್ಮ ಗಿಡ್ಡ ದೊಡ್ಡ ಅದಾನ.
ಹ್ಞೂ, ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರಿ.
ಹ್ಞೂ ಹ್ಞೂ.
ಹಾಂ, ನೋಡ್ರಿ, ಕೈ ಹಿಡಿಯ ಆಗಲೇ ಹಿಡ್ದೆ ಹಂಗೆ ಗಿಡಕ್ಕೆ ಕೈಗೆ, ಗಿಡದ ಕೈ ಹಿಡಿ ಆಗಲೇ ಹಂಗೆ. ಹಾಂ.
ಬಂತಿ.
ಹಾಂ.
ತೋರಿ, ಹಂಗ ಕೈಯಾಗ ಬಿಡ್ತೀರ ಏನದ?
ಹ್ಞೂ.
ತೋ ತಿನ್ನ.
ಸಾಕಾತೀಗದು ತಿನ್ಲಾರ.
ಆಕಿಗೆ ಮೇಘಾವ.
ಬರ್ತೇನೆ ಮನೆ.
ಹಿಂಗೆ ಹೊಡೆದ.
ಕಲ್ಲಂಗಡಿಂದ ಅದ.
ಹ್ಞೂ.
ಬಾ ಮೇಗೋ ದೇವ್ ಹಿಡ್ಕೊಬಿಡ್ಡ.
ನೋಡಿ ನೋಡಿ, ಹಂಗೆ ಬಂದ ಫೋಟೋ ತಿಂಡ್ಯಾಗ. ನಾನು ನಿನ್ನ ಫೋಟೋ ಇಲ್ಲ ಹಾಕಿದ್ದೆಲ್ಲ, ನಿನ್ನ ಫೋಟೋ ಮಸ್ತ್ ಮಸ್ತ್ ಫೋಟೋ ತಗೊಂಡಿದ್ದೆ. ಇಲ್ಲಿ ನೋಡಿ, ಇಲ್ಲಿ ನೋಡ್ದೆ.
ನೈಟಿ ಮ್ಯಾಲ.
ಅದಕ್ಕೆ ನೈಟಿಯ ಇನ್ನೊಂದು ಐತೆ.
ತಿಂಡಿ ನೈಟಿ ಇರ್ತದ, ಮಸ್ತ್ ಐತೆ. ಹೊಸಾದ ಬೋನಿಗೆ ಇವತ್ತ ಮಾಡಿ.
ಇವತ್ತು ತಂದಾವ ಅದನ್ನು ಹೊಸದಿದೆ. ಮೊನ್ನೆ ರಾಣಿಗಂದ ನಂಗಂತ ತಂದಿಲ್ಲ, ಅದು ಇದ್ರದ ಹೊರ ಹಾಕೊಂಡಿಲ್ಲ ವಿಡಿಯೋದಾಗ ಅದ. ಬಾ ಬಾ ಬಾ, ನೀ ಹಿಡ್ಕೊ. ಅಪ್ಪ. ಇದೇನು ಚಾಕ್ಲೇಟ್ ಏನ ಇದು?
ಹಾ.
ಇದ್ವಾ ನಡಕ ಲಾಲು.
ನಾ ತಿನ್ನಿಸ್ತೇನೆ ತಡಿ.
ಅಕ್ಕಿ ಕೈ ಕೊಡು. ಆಮೇಲೆ ತಿನ್ಸಬೇಕು. ಹ್ಞೂ, ಹೆಂಗೆ ಹಿಡಿತೀಯ?
ಹ್ಞೂ.
ಓಕೆ.
ತಗೋ.
ನೀವು ಲಾಗ ಮಾತಾಡಿದ.
ತಗೋ ಇದ್ನ.
ತಿನ್ ತಿನ್ನು ತಿನ್ನು.
ಭಾರಿ ಅದ. ಕೇಕ್ ಭಾರಿ ಅದ. ಅಲ್ಲೇ ನಿಂತು ಬಿಡು, ಅಲ್ಲೇ ನಿಂತು ಬಿಡು ನೀ.
ಅದ್ರ ಅಂದ್ರೆ ಕಿವ್ಯಾಗ ಬಂದು ನಾನು.
ಅಮ್ಮ.
ನೋಡಿ, ಈ ಈ ಈ ಈ ಈ
ನೀಟ ಬಂತ.
ಅದನ್ನೇ ತಿನ್ನಿಸ್ಬೇ. ಹಾ, ತೋರೆ.
ಇದೇ ಬ್ಯಾಡ ನಂಗ.
ಹಾ, ಸಾಕು.
ಖಾಲಿ ಮಾಡಿ ಎಲ್ಲ ಮಾತ್ರ ಹೇಳ್ತಾನೆ. ಅದಟ್ಟು ಹೊಟ್ಟೆ ಹೋಗಿರ್ಬೇಕಂತ ತೆಗೆದು ತಗೊಂಡು ಒಳ ನಾವು. ತಡಿ, ರೀಲ್ಸ್ ಮಾಡ್ಕೊಂತೇವ್, ಕೇಕ್ ಕೊಡ್ರು, ಕೇಕ್ ಕೊಡ್ರು. ಖಾಲಿ ಈಗಲ್ಲ, ಆಮೇಲೆ.
ನನಗೆ ಒಂದು ಅನುಭವ ಆಕಿದಕ್ಕ.
ಹ್ಞೂ.
ರೊಕ್ಕ ಇಲ್ದಾಗ ಕೇಕ್ ನೋಡ್ರ ಕೇಕ್ ತಿನ್ಸಕ್ಕನ್ನತ್ತದ, ಕೇಕ ತಿನ್ಬೇಕನ್ನಿಸ್ತದ.
ಹ್ಞೂ. ಹ್ಞೂ.
ರೊಕ್ಕ ಇದ್ದಾಗ ತೊಂದಾಗ ಕೇಕ್ ತಿನ್ಬಾರ್ದು ಅನಿಸ್ತದ.
ಯಾಕ?
ಗೊತ್ತಿಲ್ಲ.
ಹ್ಞೂ.
ಗೊತ್ತಾಯ್ತಾ ನಿಂಗೆ?
ಹ್ಞೂ.
ನನಗೆ ಅನುಭವ ಆಗ್ಯದ ಅದಕ್ಕೆ.
ಹೆಂಗೈತೆ ಕೇಕ್?
ಚಲೋ ಐತೆ.
ಇಂಥ ತಿಂದಿದ್ದೀ ಈಗ ಫಸ್ಟ್ನೇ ಇದು?
ದಿನಕ್ಕೆ ಒಂದು ಪೀಸ್ ಅಷ್ಟೇ ತಿನ್ಬೇಕದು.
ಬ್ಯಾರೆ ಥರ ತಿಂತಿದ್ದಿಲ್ಲ, ಆ ಬ್ಯಾರೆ ಇರ್ತಿದ್ದಲ್ಲ.
ಏನಿಲ್ಲ. ಬೇರೆ ಇದು ಡೂಪ್ಲಿಕೇಟ್.
ಒಮ್ಮೆ ಅಷ್ಟು ತಿನ್ನಾಕ ಹೋಗಲ್ಲ.
ಡೂಪ್ಲಿಕೇಟ್ ಇದ್ರು ಏನದು, ಹಂಗೆ ನಾರ್ಮಲ್.
ಡೂಪ್ಲಿಕೇಟ ಈಗ ಬಾಯಾಗ ಇಟ್ಟಿರ್ತಾವ ಹಂಗಿನ ಇಟ್ಟ ತಿನ್ನೋದು ಕಸ.
ಹ್ಞೂ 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 ಸರಿ.
ಇಷ್ಟದಿಂದ ನಡೀತಿಲ್ಲ, ಚಲೋ ಐತಿಲ್ಲ ಇದು, ಅದಕ್ಕಿಂತ ಚಲೋ ಐತಿಲ್ಲ.
ಬಾಟ್ಲಿನ ತಕೋ, ಅದು ಬುಡ ಕಟ್ಟಾನ.
ಹಾಂ.
ಬುಡಕಿಟ್ರೆ ಕೋಲ್ಡ್ ಆಗ್ಬೇಕು ಬೇಡ.
ನೀರು ಕೊಡ್ರು, ಕೋಲ್ಡ್ ನೀರು ಕೊಡ್ರು ಕುಡಿಯಾಕಸ.
ಚಿ.
ಕೊಡೆ.
ಹ್ಞೂ.
ನೀ ಬಾಯ್ ಹೊರ್ಸ್ಕೊ, ಬೈ ನೋಡಿ, ಬಾಯ್ ಎಲ್ಲ ಹಚ್ಕೊಂಡ ನಮ್ಮ ನೋಡಿದ್ ಹೆಂಗೆ ತಿನ್ನಾತಾಳ ಯಪ್ಪ. ಕ್ಯಾಮ್ರಾ ನೋಡ್ರಿ ಗೈಸ್, ಕ್ಯಾಮ್ರಾ ಮುಂದೆ ಯಾರು ತಿನ್ನಲ್ರಿ, ಎಲ್ಲಾರು ಕ್ಯಾಮ್ರಾ ಹಿಂಗೆ ತಿಂತಾರೆ ಗೈಸ್.
ಮತ್ತೇನ್ ಮಾಡ್ದೆ? ವೇಸ್ಟ್ ಮಾಡ್ದ ಇದನ್ನ.
ವೇಸ್ಟ್ ಮಾಡ್ಬೇಡ, ಎಲ್ಲ ಕುಡಿಯೋದ್ರಿ.
ತೋ.
ಕುಡಿಯಾಕಸ್ ನೀರು ಕೊಡು, ಹೋಗ್ಲಿ ಕಡೆ ನೀರು ಕುಡಿ.
ನಾನು ಇನ್ನೊಂದು ಪೀಸ್ ತಗೊಂಬರ್ತೀನಿ ನೋಡಿ.
ಹಾ, ಮತ್ತೆ ಇಲ್ಲಿ ತಡಿಯಲ್ಲ.
ನೋಡೋದಕ್ಕೂ ಕೇಕ್ ತಿನ್ಸೋದು, ಅದಕ್ಕೆ ತಿನ್ಸೋದು ಕೇಕ್ ಪಾಪ ಭಾಳ ಇದು
ಬಾಟ್ಲಿ ಹತ್ತದ ಅದಕ್ಕ.
ಭಾಳ ತಿಂದ್ರೆ ಗಂಟ್ಲು ಹಿಡ್ದಂಗೆ ಆಗೈತಿ.
ಬಾಟ್ಲಿ.
ತೆಗಿ ಕೆಳಗಡೆ ಇದು.
ಏ, ಕೋಲ್ ಆಗ್ಬೇಕು ಬೇಡದ.
ಇದು ಚಿಕನ್ ಮೊಸರೆಲ್ಲ ಇಡುದು ಇದು, ಅದಕ್ಕೆ ನಡೀತೈತೆ. ಅಲ್ಲಿ ಕೆಳಗ ಇರ್ತದ ಅದು. ನಿನ್ ಗೊತ್ತಿಲ್ಲ.
ಏ, ನಿನಗೆ ಹೆಂಗ್ ಗೊತ್ತೈತಿ? ನನಗೆ ಗೊತ್ತೈತಿ ಅಲ್ಲ, ಅದಕ್ಕೆ ಮಾಡಾಕ ಹೋಗಿನ.
ಒಂದು ಬಂದು ಸಡ್ಡಬ್ಬಕ್ಕೆ ಕೊಟ್ಟಳ ಅಂದ್ರೆ ಅನ್ಕೋ ಈಗ.
ಮತ್ತ?
ಸಡಬ್ಬನ ಕೊಟ್ರ ಸಡಬ್ಬನ ಬರ್ತೈತಿ ಈಗೆಲ್ಲ.
ಸಡಪ್ನ ಬಡಪ್ನ ಛ.
ನನಗ.
ಹಾಂ.
ಹಾಂ ಅಂಟೆ ಅವ್ರ, ಹಾಂ ಅಂಟೆ. ನೋಡಿ ಹೆಂಗದ ನಿಮ್ಮವ್ವ ಕರಗತ್ತಿರ ಸರ್.
ತಿನಸ.
ನೋಡಿ ಆಸೆ ತೋರ್ಸ ಬೇಡ. ನಾವಲ್ಲಿ ನಾ ಕೇಕ್ ತಿನ್ನಂಗಿಲ್ಲ.
ಕರ್ನ.
ನಾನು ಕೇಕ್ ತಿನ್ನಂಗಿಲ್ಲ. ನಾ ಒಲ್ಲೆ, ನಾ ಒಲ್ಲೆ ಅಂತ ಹೇಳ್ತೀನಿಲ್ಲ ಬಿಡ್ಗಿಲ್ಲ.
ಹಾಕ್ಲಾ ಬಾವ.
ಹ್ಞೂ.
ಛೀ.
ಓಕೆ ರೀ ಗೈಸ್, ಇದು ಇಷ್ಟು ಇವತ್ತಿನ ವ್ಲಾಗ್ ಆಗೈತ್ರಿ. ಮತ್ತೆ ಮುಂದೆ ಸಿಗುನ್ರಿ. ಟಾಟಾ, ಬಾಯ್ ಬಾಯ್ ರೀ.